Akashvani Kalaburagi. ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ. ಇವತ್ತಿನ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಕಲ್ಲಯ್ಯ ಆರ್ ಸ್ಥಾವರ್ಮಠ್ ಅವರ ಸಮಗ್ರ ಕಾವ್ಯ ಕಾವ್ಯ ಯೋಗ ಹಾಗೂ ಡಾಕ್ಟರ್ ನಾಗೇಂದ್ರ ಮಸೂತಿ ಅವರ ತಾಂಕಾ ಕವನ ಸಂಕಲನ ಮುತ್ತಿನ ಮಳೆ ಈ ಪುಸ್ತಕಗಳ ಪರಿಚಯ ಮಾಡಿಕೊಳ್ಳುವಿರಿ. ಪುಸ್ತಕಗಳನ್ನು ಪರಿಚಯಿಸುತ್ತಾರೆ ಡಾಕ್ಟರ್ ಶರಣಬಸಪ್ಪ ವಡ್ಡನಕೇರಿ.
Kalaburagi ಜಿಲ್ಲೆ ಆಳಂದ್ ತಾಲೂಕಿನಲ್ಲಿ ಬರುವ ಪ್ರಾಚೀನ ಇತಿಹಾಸ ಪರಂಪರೆಯುಳ್ಳ ನಿಂಬರ್ಗಿ ಗ್ರಾಮವು ಕಲ್ಲಯ್ಯನವರ ಜನ್ಮದ ಊರು. ವೃತ್ತಿಯಿಂದ ದೈಹಿಕ ಶಿಕ್ಷಕರಾಗಿ ತಮ್ಮ ಶಿಷ್ಯ ಬಳಗಕ್ಕೆ ಆರೋಗ್ಯ ಭಾಗ್ಯದ ಸಂಪಾದನೆಯ ಕುರಿತು ಅರುಹುತ್ತಲೇ ಕಲ್ಲಯ್ಯನವರು ತಾತ್ವಿಕ ಸಾತ್ವಿಕ ಮನದ ಕವಿಯಾಗಿ ನಿಂತು ಸಹೃದಯರ ಸಮಾಜದೊಂದಿಗೆ ಹತ್ತು ಹಲವು ವಿಷಯಗಳ ಕುರಿತು ಸಂವಾದ ನಡೆಸುತ್ತಾರೆ. ಅವರ ಕಾವ್ಯ ಪ್ರಯೋಗ ಕೃತಿಯು ಅವಲೋಕಿಸಿದಾಗ ನಾಡಿನ ವಿದ್ವಾಂಸರಾದ ಡಾಕ್ಟರ್ ಸುರೇಂದ್ರ ಕೆರಂಗಿಯವರು ಮುನ್ನುಡಿಯಲ್ಲಿ ಕಲ್ಲಯ್ಯ ಆರ್ ಸ್ಥಾವರಮಠ ಅವರ ಕವಿತೆಗಳಲ್ಲಿ ಕಾಣಿಸಿಕೊಂಡ ಸಾಮಾಜಿಕ ವಿಡಂಬನೆ ಸಮಾಜ ಹಾಗೂ ವ್ಯಕ್ತಿಗಳ ಭಾವ ಪರಿಶೋಧನೆಗೆ ಪೂರಕವಾಗಿ ಬಂದಿವೆ. ಅಲ್ಲಿ ಯುವಕರಿಗೆ ತೋರುವ ದಾರಿ, ರೈತರ ಬಾಳು ಹಸನಾಗಿಸಲು ಚಿಂತಿಸುವ ಪರಿ, ದೇಶವನ್ನು ಬಲಿಷ್ಠವಾಗಿಸಲು ಕೊಡುವ ವಿಚಾರಗಳ ಮಾದರಿ ಗಮನಾರ್ಹವಾಗಿದೆ. ಅವರ ಪ್ರಾರಂಭದ ಬೇವು ಸಂಕಲನದಲ್ಲಿ ಬರುವ ನನ್ನ ಹೆಜ್ಜೆ, ಸಿಮೆಂಟ್ ರೋಡು, ಹತ್ತು ಚಿಂತನೆಯ ಹೊತ್ತು, ಬಯಕೆ, ಗ್ರಹಣ, ನಮ್ಮ ರೈತ, ಬದುಕುವ ಆಸೆ, ನೆಲಕ್ಕುರುಳಿದ ಹೂವು, ಬನ್ನಿ ಯುವಕರೇ, ಯಾರೋ ಪಿಸುಗುಟ್ಟಿದರು, ಗಾಳಿಪಟದ ಗೋಳು, ಜಡೆ, ಮೂವರು, ರಕ್ತ ಹೆಂಡದ ಗಂಡ ಮೊದಲಾದವು ಲೋಕರೂಢಿಯ ವಿಭಿನ್ನ ಅನುಭವಗಳನ್ನು ಕಟ್ಟಿಕೊಡುತ್ತವೆ. ಬೇವು ಸಂಕಲನದ ನನ್ನ ಹೆಜ್ಜೆ ಕವಿತೆಯಲ್ಲಿ ಬರುವ ನನ್ನ ಹೆಜ್ಜೆ ಅಜ್ಜ ಅಜ್ಜಿಯಂತೆ ನಡಗುತ್ತಾ ನರಳುತ್ತಾ ಇಡುವ ಹೆಜ್ಜೆಯಲ್ಲ, ಧೀರ ಸೈನಿಕನಂತೆ ಇಡುವ ಹೆಜ್ಜೆ ಅದು ನನ್ನ ಹೆಜ್ಜೆ ಎಂಬಲ್ಲಿ ಯುವಜನತೆಗೆ ಗಟ್ಟಿ ಹೆಜ್ಜೆ ಇಡಲು ಸಂದೇಶ ಕೊಟ್ಟಿದ್ದಾರೆ. ಭೂತ ಭವಿಷ್ಯತ್ ಸಂಗತಿಗಳನ್ನು ಅರಿತು ಎಚ್ಚರಿಕೆಯಿಂದ ಹೆಜ್ಜೆ ಇಡಲು, ಹೇಡಿಯಂತೆ ಹೆದರದೆ ಪರಿಶ್ರಮದಿಂದ ಹೆಜ್ಜೆ ಇಡಲು ಕವಿ ಪ್ರೇರಣೆ ನೀಡಿದ್ದಾರೆ. ಕವಿಯ ಸಾಮಾಜಿಕ ಕಾಳಜಿ ಗಮನ ಸೆಳೆಯುವಂತಿದ್ದು, ನಮ್ಮ ರೈತ ಬದುಕುವ ಆಸೆ, ನೆಲಕ್ಕುರುಳಿದ ಹೂವು ಮೊದಲಾದ ಕವಿತೆಗಳ ವಸ್ತು ವ್ಯಂಗ್ಯ ವಿಡಂಬನೆಗಳಿಂದಾಗಿ ಬೇವು ಕವನ ಸಂಕಲನ ಗಮನ ಸೆಳೆದುಕೊಂಡಿದೆ. ವ್ಯವಸ್ಥೆಯ ಕುರಿತು ಚಿಂತಿಸುವುದು, ವ್ಯವಸ್ಥೆಯ ವೈರುಧ್ಯತೆಗಳನ್ನು ಗಮನಕ್ಕೆ ತರುವುದು ಎಲ್ಲ ಕಾಲಘಟ್ಟಗಳ ಚಳುವಳಿಗಳ ಪ್ರಧಾನ ಲಕ್ಷಣವೇ ಆಗಿದೆ. ಕಾವ್ಯ ಖಡ್ಗದಂತೆ ಹರಿತವಾಗಿರಬೇಕು, ಜನರ ನೋವಿಗೆ ಮಿಡಿಯುವ ಪ್ರಾಣ ಮಿತ್ರನಂತಾಗಬೇಕೆಂಬುದು ಎಲ್ಲ ಕವಿರಣ್ಯರ ಆಶಯವೂ ಆಗಿದೆ. ಅದಕ್ಕೆ ಕಲ್ಲಯ್ಯ ಆರ್ ಸ್ಥಾವರಮಠ್ರವರು ಹೊರತಾಗಿಲ್ಲ. ಬೇವು ಕವನ ಸಂಕಲನದಲ್ಲಿ ಬರುವ ರೈತರ ಚಿತ್ರಣ ಎಂತಹವರನ್ನೂ ತನ್ನತ್ತ ಸೆಳೆದುಕೊಳ್ಳುತ್ತದೆ. ರೈತ ಭಾರತದ ಬೆನ್ನೆಲುಬಾಗಿದ್ದಾನೆ. ಆತನ ಬೆಳೆಗಳಿಗೆ ಸರಿಯಾದ ಬೆಲೆ ಬಾರದೆ ಹೆಗ್ಗಣ, ನುಸಿ, ಇರುವೆ ಮುತ್ತಿಕೊಳ್ಳುವ ಅಪಾಯವಿದೆ. ಇವೆಲ್ಲ ಮಾರುಕಟ್ಟೆಯಲ್ಲಿ ಆತನ ಜೀವ ಹಿಂಡುವ ಹೆಗ್ಗಣ ನುಸಿಗಳಾಗಿವೆ. ಅಂತೆಯೇ ಆತ ಬೆಳೆ ಬೆಳೆದು ಅರೆಹೊಟ್ಟು ಜೀವಿಸುತ್ತಿದ್ದಾನೆ. ಬದುಕುವ ಆಸೆ ಕವಿತೆ ಆತನ ಹತಾಶೆಗಳಿಗೆ ಕನ್ನಡಿ ಹಿಡಿದಿದೆ. ನೆಲಕ್ಕುರುಳಿದ ಹೂವು ಕವಿತೆ ಹೆಣ್ಣಿನ ಶೋಷಣೆ ಎತ್ತಿ ತೋರುತ್ತದೆ. ಬನ್ನಿ ಯುವಕರೇ ಕವಿತೆ ಯುವಜನತೆ ಕ್ರೀಡಾಂಗಣದ ಕಡುಗಲಿಗಳಿಗಾಗಿ ಭೇದ ಭಾವ ಮರೆತು ಐಕ್ಯತೆಯ ಮಂತ್ರ ಪಠಿಸಲು ಕರೆ ಕೊಟ್ಟರೆ, ಗಾಳಿಪಟದ ಗೋಳು, ಹೆಂಡದ ಗಂಡ ಮೊದಲಾದ ಕವಿತೆಗಳಲ್ಲಿ ಬೆಳಗುವ ಭಾರತ ಕುಲ ಕುಲದ ಆಂತರಿಕ ಕದನಗಳಿಂದ ನಲುಗಿದ ರೀತಿ ಹಾಗೂ ಕುಡಿದು ಹಾರಾಡುವ ಯುವಜನತೆಯ ಕುರಿತಿದೆ. ಎರಡನೇ ಭಾಗದಲ್ಲಿ ಕಲ್ಲಯ್ಯ ಆರ್. ಸ್ಥಾವರ್ಮಠರವರ ಸೃಷ್ಟಿ ಸೌಂದರ್ಯದ ಗೀತೆಗಳು ನವೋದಯ ಲಕ್ಷಣಗಳನ್ನು ಮೇಳೈಸಿಕೊಂಡಿವೆ. ನಿಸರ್ಗ ದೈತ್ಯಶಕ್ತಿ ಹಾಗೂ ನಿಸರ್ಗದ ಕೊಡುಕೊಳ್ಳುವ ಗುಣ ಕುವೆಂಪು, ಬೇಂದ್ರೆ, ಮಾಸ್ತಿ, ಸಿದ್ದಯ್ಯ ಪುರಾಣಿಕ್, ಮಧುರು ಚೆನ್ನ ಮೊದಲಾದವರಿಂದ ಪ್ರಭಾವಿಸಿದೆ. ಹೊಸಗನ್ನಡ ಕಾವ್ಯಕ್ಕೆ ದೇಶಾಭಿಮಾನ, ಭಾಷಾಭಿಮಾನ ಪ್ರಮುಖವಾದಂತೆ ಪ್ರಕೃತಿಯ ಕುರಿತಾದ ಗಾಢಚಿಂತನೆಯೂ ಪುಷ್ಟಿಯನ್ನು ನೀಡಿದೆ. ಕನ್ನಡದ ಖ್ಯಾತ ವಿಮರ್ಶಕರಾದ GH ನಾಯಕ್ರವರು ಹೇಳುವಂತೆ ನವೋದಯದ ಭಾವಪರ ಕಾವ್ಯವು ಲೋಕಸತ್ಯ, ಕಾವ್ಯಸತ್ಯಗಳ ಸ್ವರೂಪ ಭಿನ್ನತೆಯನ್ನು ಪ್ರತಿಪಾದಿಸುವುದಷ್ಟೇ ಅಲ್ಲ, ಕಾವ್ಯ ಸತ್ವವು ಶಾಶ್ವತವಾದ ಸಾರ್ವಕಾಲಿಕ ಸತ್ಯವೆಂದು ಅದು ನಂಬುತ್ತದೆ ಎಂಬುದು ಮಹತ್ವದಾಗಿದೆ. ಕಲ್ಲಯ್ಯನವರ ಕವಿತೆಗಳಲ್ಲಿ ನಿಸರ್ಗ ಗೀತೆಗಳು ಭಾವಪರವಾಗಿದ್ದು ಅವುಗಳಲ್ಲಿ ಲೋಕಸತ್ಯ ಹಾಗೂ ಭಾವಸತ್ಯಗಳ ದರ್ಶನವಾಗಿದೆ. ಅವರ ಪ್ರಾರಂಭದ ಕವನ ಸಂಕಲನ ಬೇವು ಹಳ್ಳಿಯ ನಿಸರ್ಗ ಪರಿಸರದಲ್ಲಿ ರೈತನ ಆಶೋತ್ತರಗಳಿಂದ ಹಿಡಿದು ಬಂಜೆ ಮೋಡಗಳತ್ತ ಕಣ್ಣು ಹರಿಸುವ ರೀತಿ, ಕಪ್ಪೆಗಳ ವಟಗುಟ್ಟುವ ಶೈಲಿ, ಬೆಳದಿಂಗಳ ವಾತಾವರಣ, ಅಂದು ಇಂದು, ನನ್ನ ಪರಿಸರ, ಮರುಭೂಮಿ ಮೊದಲಾದ ಕವಿತೆಗಳಲ್ಲಿ ಕಾಣಿಸಿಕೊಳ್ಳುವ ಭಾವತೀವ್ರತೆ, ವಿಡಂಬನಾತ್ಮಕತೆ ಪರಿಭಾವಿಸಲು ಯೋಗ್ಯವಾಗಿದೆ. ಹಳ್ಳದ ನೀರು ಬೇದೆ ಬಿಸಿಲಿಗೆ ಸುಟ್ಟು ಆವಿಯಾಗಿ ಆಕಾಶ ಸೇರಿ ಗುಡುಗು ಮಿಂಚು ಸಿಡಿಲಾಗಿ ಮಳೆ ಸುರಿಸಿ ಹತ್ತಿದಾಗ ಕವಿ ಕಲ್ಲಯ್ಯನವರು ಬರೆಯುವ ರಪ ರಪ ಅಂತ ಮಳೆ ಬಂದು ಅಲ್ಲಿ ಇಲ್ಲಿ ನಿಲ್ಲದೆ ಹರಿದು ಕೆರೆ ಬಾವಿ ತಿಪ್ಪೆ ತಗ್ಗು ತುಂಬಿದಾಗ ರೊಕ ರೊಕ ಅಂತ ಒದರುತ್ತಿದ್ದವು ನಮ್ಮ ದೇಶದ ಸಾವಿರಾರು ಕಪ್ಪೆಗಳು ಎಂಬಲ್ಲಿ ಮಳೆಗಾಲದ ವಾತಾವರಣದಲ್ಲಿ ಪ್ರಕೃತಿ ಬದಲಾಗುವ ಹಸಿರು ತುಂಬಿ ಕೆರೆ ಬಾವಿಗಳೆಲ್ಲ ನೀರಿನಿಂದ ಸಮೃದ್ಧಿಗೊಂಡಾಗ ನಿಸರ್ಗಕ್ಕೆ ಜೀವಕಳೆ ಬರುವ ಕುರಿತು ಕಲ್ಲಯ್ಯನವರ ಕವಿತೆ ಚೈತನ್ಯ ಮೂಡಿಸುತ್ತದೆ. ಆದರೆ ಇದೇ ಸಂಕಲನದ ನನ್ನ ಪರಿಸರ ಕವಿತೆಯಲ್ಲಿ ಅವರ ಪ್ರಕೃತಿ ನಿತ್ಯ ಬದಲಾದಂತೆ ಮನುಷ್ಯ ಬೆಳೆದು ದೊಡ್ಡವನಾಗಿ ಸ್ವಾರ್ಥಿಯಾಗಿ ನಿಸರ್ಗ ಕಂಟಕನಾಗಿ ಕಾಡೆಲ್ಲ ಕಡಿದು ಕಾಂಕ್ರೀಟು ನಗರು ಮಾಡಿದಾಗ ಮನುಷ್ಯ ತಬ್ಬಲಿಯಾಗಿ ನಿಸರ್ಗ ಸುಖದಿಂದ ವಂಚಿತನಾಗುವ ಬಗೆಗೂ ಆತಂಕ ವ್ಯಕ್ತಪಡಿಸಿದ್ದಾರೆ. ಅವರ ನಮ್ಮೂರು, ಜಲ ಎಲ್ಲ ಒಂದೇ ಮೊದಲಾದ ಪ್ರಕೃತಿ ಗೀತೆಗಳು ಅವರ ದೇಸಿತನಕ್ಕೆ ಕನ್ನಡಿ ಹಿಡಿದಿವೆ. ನಮ್ಮೂರು ನೆಲ ಚಂದ, ನಮ್ಮೂರು ಮನಿ ಚಂದ ಎಂದು ಪ್ರಾರಂಭವಾಗುವ ಕವಿತೆ ಊರವರ ನಡೆ ನುಡಿ, ಶಿಕ್ಷಣ, ಕುಣಿತ, ರೈತರ ದುಡಿತ, ಮೂಡಣ ದಿಕ್ಕಿಗೆ ಇರುವ ಶಾಲೆ, ಕ್ರೀಡಾಂಗಣ, ಕೆರೆ, ಬಾವಿಗಳ ಚೆಲುವಿನ ಸೌಂದರ್ಯ ಎಲ್ಲಕ್ಕೂ ಕವಿ ತಮ್ಮದೇ ಆದ ಕಲ್ಪನೆ ಕಟ್ಟಿ ಲೋಕಸತ್ಯ, ಕಾವ್ಯಸತ್ಯ ಒಟ್ಟಿಗೆ ಕಟ್ಟಿಕೊಟ್ಟಿದ್ದಾರೆ. ಇನ್ನು ಮೂರನೇ ಭಾಗದಲ್ಲಿ ಕಲ್ಲಯ್ಯ ಆರ್ ಸ್ಥಾವರಮಠ್ರವರು ಸಂಕೀರ್ಣ ಕವಿತೆಗಳಲ್ಲಿ ಕಾಲ, ಮಕ್ಕಳ ಕುರಿತಾದ ಕವಿತೆಗಳು, ಆಟೋಟಕ್ಕೆ ಸಂಬಂಧಿಸಿದ ಕವಿತೆಗಳು ಹಾಗೂ ಸಮಕಾಲೀನ ಸಮಸ್ಯೆಗಳಿಗೆ ಸ್ಪಂದಿಸಿ ಬರೆದ ಕವಿತೆಗಳನ್ನು ಸೇರಿಸಬಹುದಾಗಿದೆ. ಕವಿ ಸಮಯ ಅಥವಾ ಕಾಲವನ್ನು ಸೂಕ್ಷ್ಮವಾಗಿ ಗಮನಿಸುವ ರೀತಿ, ದೈಹಿಕ ಶಿಕ್ಷಕರಾಗಿರುವುದರಿಂದ ಆಟೋಟಗಳಿಂದ ಆರೋಗ್ಯದ ಮೇಲಾಗುವ ಉತ್ತಮ ಬೆಳವಣಿಗೆಗಳನ್ನು ಸೆರೆಹಿಡಿಯುವ ರೀತಿ ಹಾಗೂ ಮಹತ್ವದ ಸಮಕಾಲೀನ ವಿಷಯಗಳನ್ನು ಕವಿತೆಗಳ ಮುಖಾಂತರ ತಿಳಿಸಿಕೊಡುವ ರೀತಿ ಮಹತ್ವದ್ದಾಗಿದೆ. ಬೇವು ಕವನ ಸಂಕಲನದಲ್ಲಿ ಕಾಲಚಕ್ರ, ಅಂದು ಇಂದು ನಾಳೆ ಕವಿತೆಗಳು ಸಂಕೀರ್ಣ ಕವಿತೆಗಳ ಸಾಲಿಗೆ ಸೇರುತ್ತವೆ. ಕಾಡು ಕಡಿಯಬೇಡಿ ಕವನ ಸಂಕಲನದಲ್ಲಿ ಬರುವ ಅಕ್ಷರ ಕಲಿಯೋಣ, ಪ್ಲಾಸ್ಟಿಕ್ ಹೂವು, ಮಕ್ಕಳ ಕವಿತೆ, ಸುಡುತ್ತಿರುವ ದೇಹಗಳು, ಸಾಲು ದೀಪ ಬೆಳಗಿಸೋಣ, ಹೊಸ ವರ್ಷ, ನೆಲ್ಲಿಕಾಯಿ, ಹೊಗೆಸೊಪ್ಪು, ಕೆಸರು, ಮನೆ, ಇಸ್ಪಿಟ್ ಬಾದ್ಶಾ, ಭಾರತ, ಗಾಳಿ, ಶಬ್ದಕೋಶ, ಔಷಧ, ಸಂಕ್ರಾಂತಿ, ಸಮಸ್ಯೆ ಪರಿಹಾರ, ಕಲೆಯಿಂದ ಕ್ರಾಂತಿ, ರಾಜೀವ್ ಗಾಂಧಿ ಹತ್ಯೆ ಮೊದಲಾದವನ್ನು ಸಂಕೀರ್ಣ ಕವಿತೆಗಳಾಗಿ ಅಭ್ಯಾಸಿಸಬಹುದಾಗಿದೆ. ಕನ್ನಡಿ ಮತ್ತು ಅವಳು ಕವನ ಸಂಕಲನದಲ್ಲಿ ಬರುವ ಕನ್ನಡಕ, ರೈತ ಕಾಲ ಅಳಬೇಡ ಕಂದ, ಯಾರು ಸುಂದರ, ಬದುಕು, ಕಾರ್ಗಿಲ್ ಕಾಳಗ, ನಾಳೆ ದಿನ ಬರದಿರಲಿ, ನೀರಿಲ್ಲದ ನಲ್ಲಿ, ಕನ್ನಡಿ ಮತ್ತು ಅವಳು, ನಗು ಬೆಳವಣಿಗೆ, ಖೋಖೋ ಆಟ, ಕ್ರಿಕೆಟ್ ಆಟ, ಬೆಕ್ಕು ಕೋಳಿ, ಜಡೆ, ನೀವು ಬರುತ್ತೀರಾ, ಸಂಬಂಧ ಮೊದಲಾದವನ್ನು ಹಾಗೆ ಎಲೆ ಕವನ ಸಂಕಲನದ ರಂಗೋಲಿ, ನಗುಮನದಲ್ಲಿದೆ, ಹೊಳಕು, ಉಗಿಬಂಡಿ ಕವಿತೆಗಳನ್ನು ಸಂಕೀರ್ಣ ಕವಿತೆಗಳಾಗಿ ಗಮನಿಸಬಹುದಾಗಿದೆ. ಇನ್ನು ನಾಲ್ಕನೇ ಭಾಗದಲ್ಲಿ ಕನ್ನಡ ಕಾವ್ಯ ಎಲ್ಲ ಕಾಲಘಟ್ಟಗಳಲ್ಲಿ ಇಹಪರ ಹಾದಿಯನ್ನು ದಿಗ್ದರ್ಶಿಸಿ ಮಾನವೀಯ ಮೌಲ್ಯಗಳನ್ನು ಬಿತ್ತಿದೆ. ಇಲ್ಲಿ ಸಲ್ಲುವವ ಅಲ್ಲಿಯೂ ಸಲ್ಲುವ ಎಂಬ ಶರಣರ ನುಡಿ ಮಹತ್ವದಾಗಿದೆ. ದಮ್ಮ ಪ್ರೇರಣೆ ಸಾಹಿತ್ಯದ ಮೂಲ ಮಂತ್ರವಾಗಿದೆ. ಜೈನರಲ್ಲಿ ಲೌಕಿಕ ಪರಮಾರ್ಥ ಚಿಂತನೆ ಪ್ರಬಲವಾಗಿ ಎಲ್ಲ ಜೈನ ಕವಿಗಳು ಆಶ್ರಯದಾತನನ್ನು ಹಾಗೂ ಪ್ರಜ್ಞಾಪೂರ್ವಕವಾಗಿ ಕಾವ್ಯನಾಯಕನನ್ನಾಗಿ ಚಿತ್ರಿಸಿದ್ದಾರೆ. ಅಂತೆಯೇ ಇಹಪರ ಹಾದಿಗೆ ಪಂಪ ವಿಕ್ರಮಾರ್ಜುನ ವಿಜಯ ಹಾಗೂ ಆದಿಪುರಾಣ ಬರೆದು ಕಾವ್ಯ ಮಾದರಿ ರೂಪಿಸಿ ಹೋಗಿದ್ದಾನೆ. ಜೈನ ಕವಿಗಳೆಲ್ಲರಿಗೂ ಪಂಪ ಅನುಸರಿಸಿದ ಕಾವ್ಯ ಮಾರ್ಗ ರಾಜಮಾರ್ಗವಾಗಿ ಪರಿಣಮಿಸಿದೆ. ವಚನಕಾರರು ಸಂಸಾರದಲ್ಲಿದ್ದುಕೊಂಡು ಪರಮಾರ್ಥದ ದಾರಿ ಕಂಡುಕೊಳ್ಳಲು ಯತ್ನಿಸಿದ್ದಾರೆ. ತತ್ವಪದಕಾರರಲ್ಲಿ ಜೀವನ ನಶ್ವರತೆ, ಆಧ್ಯಾತ್ಮದ ಆನಂದ ಎತ್ತಿ ತೋರುವ ತತ್ವಪದಗಳು ಹೇರಳವಾಗಿವೆ. ಹಲವು ವಿದ್ವಾಂಸರು ಆಧ್ಯಾತ್ಮ ಸುಖವನ್ನು ಸಕ್ಕರೆ ಬಾಯಿಗೆ ಹಾಕಿಕೊಂಡಾಗಿನ ಆನಂದ ಸ್ಥಿತಿಗೆ ಹೋಲಿಸಿದ್ದಾರೆ. ಕಲ್ಲಯ್ಯ ಆರ್ ಸ್ಥಾವರಮಠ್ರವರು ತಮ್ಮ ಕವನ ಸಂಕಲನಗಳಲ್ಲಿ ಆಧ್ಯಾತ್ಮ ಗೀತೆಗಳ ಮೂಲಕ ಸಕ್ಕರೆ ಸವಿಯನ್ನು ಹೀರಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಇನ್ನು ಐದನೇ ಭಾಗದಲ್ಲಿ ಕಲ್ಲಯ್ಯ ಆರ್ ಸ್ಥಾವರಮಠ್ರವರ ಬೇವು, ಕಾಡು ಕಡಿಯಬೇಡಿ, ಅವಳು ಹಾಗೂ ಎಲೆ ಕವನ ಸಂಕಲನಗಳಲ್ಲಿ ಕಾಣಿಸಿಕೊಳ್ಳುವ ವ್ಯಕ್ತಿ ಚಿತ್ರಣ, ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ಕಾಣಿಸಿಕೊಳ್ಳುವ ವ್ಯಕ್ತಿ ಗುಣಗೌರವ ಎತ್ತಿ ಹಿಡಿಯುವುದಾಗಿದೆ. ಸಮಾಜ ಗುರುತಿಸಿದ ಶಿಕ್ಷಣ, ಆರೋಗ್ಯ, ಸಮಾಜ ಸೇವೆ, ಧಾರ್ಮಿಕ ರಂಗಗಳಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಂಡ ವ್ಯಕ್ತಿಗಳ ಬಗೆಗೆ ವ್ಯಕ್ತಿ ಚಿತ್ರಣ ಗೀತೆ ಬರೆಯುವುದರ ಮೂಲಕ ಅವರ ಗುಣಗೌರವದ ಮಹತ್ವದ ಕಾರ್ಯ ಮಾಡಿದ್ದಾರೆ. ಬೇವು ಕವನ ಸಂಕಲನದಲ್ಲಿ ಬರುವ ಬೇವು ಕವಿತೆ ತಾಯಿಯ ಪ್ರೀತಿ, ಹಡೆದ ಮಗುವನ್ನು ಮುದ್ದಿಸುವ ರೀತಿ ಹಾಗೂ ಹೃದಯ ಸುದ್ದಿಯಿಂದ ಬೇಕು ಬೇಡುಗಳನ್ನು ಪೂರೈಸುವ ಕರುಣಾಮಯಿ ಅಮ್ಮನ ಕುರಿತು ವ್ಯಕ್ತಿ ಚಿತ್ರಣವಾಗಿದೆ. ಈ ಸಂಕಲನ ಹಾರಿ ಹೋಯಿತು ಹಕ್ಕಿ ಕವಿತೆ ಕೂಡ ಪ್ರೀತಿಗೆ ಪಾತ್ರರಾದವರು ಮರೆಯಾದಾಗಿನ ನೋವನ್ನು ಒಳಗೊಂಡಿದೆ. ಪ್ರಾರಂಭದಲ್ಲಿ ವಾಚ್ಯ ಎಂದೆನಿಸುವ ಕವಿತೆಗಳು ಸಂಕಲನದಿಂದ ಸಂಕಲನಕ್ಕೆ ಮಾಗಿ ಅನುಭವ ಹಾಗೂ ಒಳನೋಟದಿಂದಾಗಿ ಗಮನ ಸೆಳೆಯುತ್ತವೆ. ದಲಿತ ಬಂಡಾಯ ಕಾಲಘಟ್ಟದವರ ಧೋರಣೆಯಾದ ಶೋಷಿತ ವ್ಯವಸ್ಥೆಯ ವಿರುದ್ಧ ಪ್ರತಿಭಟನೆ ಕಲ್ಲಯ್ಯನವರ ಕವಿತೆಗಳಲ್ಲೂ ಕಾಣಿಸಿಕೊಂಡಿದೆ. ತೋಚಿದ್ದನ್ನು ಗೀಚದೆ ಸರಿ ಕಂಡದ್ದನ್ನು ಅನಿವಾರ್ಯವಾಗಿ ಹೇಳಲೇಬೇಕಾದದ್ದನ್ನು ಲೋಕರೂಢಿಯ ವೈಚಿತ್ರ್ಯಗಳಲ್ಲಿ ತನಗೆ ಹೊಳೆದ ಸರಿ ಕಂಡ ಘಟನೆಗಳನ್ನು ಕವಿತೆಗಳ ಮೂಲಕ ಹೊರಹಾಕುವಲ್ಲಿ ಕಲ್ಲಯ್ಯ ಆರ್ ಸ್ಥಾವರಮಠ್ ಹಿಂದೆ ಬೀಳುವುದಿಲ್ಲ ಎಂಬುದು ಅವರ ಬೇವು, ಕಾಡು ಕಡಿಯಬೇಡ, ಕನ್ನಡಿ ಮೊದಲಾದ ಕವನ ಸಂಕಲನಗಳಲ್ಲಿ ಸಾಬೀತವಾಗಿದೆ. ಅಂತಹ ಮಹತ್ವಪೂರ್ಣ ಕವಿತೆಗಳನ್ನು ಅಭ್ಯಾಸದ ದೃಷ್ಟಿಯಿಂದ ನಿಸರ್ಗದ ಗೀತೆಗಳು, ಸಾಮಾಜಿಕ ವಿಡಂಬನೆ ಕವಿತೆಗಳು, ಆಧ್ಯಾತ್ಮ ಗೀತೆಗಳು, ವ್ಯಕ್ತಿಚಿತ್ರಣದ ಗೀತೆಗಳು ಹಾಗೂ ಸಂಕೀರ್ಣ ಕವಿತೆಗಳಾಗಿ ವರ್ಗೀಕರಿಸಿ ಕಾವ್ಯ ಯೋಗ ಎಂಬ ಶೀರ್ಷಿಕೆಯಡಿ ಸಮಗ್ರವಾಗಿ ಹೊರತಂದಿದ್ದಾರೆ. ಕನ್ನಡ ಕಾವ್ಯ ಪರಂಪರೆಯ ಎಲ್ಲ ಲಕ್ಷಣಗಳನ್ನು ಮೈಗೂಡಿಸಿಕೊಂಡ ಪ್ರಸ್ತುತ ಕೃತಿ ಕನ್ನಡ ವಾಗ್ದೇವಿಯ ಭಂಡಾರಕ್ಕೆ ಕವಿಯ ಶ್ರೀಮಂತ ಕೊಡುಗೆಯಾಗಿದೆ. ಪುಸ್ತಕ ಮುದ್ರಣ ಅಂದವಾಗಿದ್ದು ಸ್ಥಾವರಮಠ್ ಪ್ರಕಾಶನದಿಂದ ಪ್ರಕಟಗೊಂಡ ಈ ಕೃತಿಯಲ್ಲಿ 354 ಪುಟಗಳು ಹೊಂದಿದ್ದು 300 ರೂಪಾಯಿ ಬೆಲೆ ನಿಗದಿಪಡಿಸಲಾಗಿದೆ. ಪುಸ್ತಕದ ಕೊನೆಯಲ್ಲಿ ಮುಂಬೈನ ವಿಶ್ವವಿದ್ಯಾಲಯದ ಕನ್ನಡ ವಿಭಾಗದ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರೂ ಆದ ಡಾಕ್ಟರ್ GN Upadhyaya ಅವರು ಬೆನ್ನುಡಿಯಲ್ಲಿ ದೈಹಿಕ ಶಿಕ್ಷಣ ಪ್ರಾಧ್ಯಾಪಕರಾದರೂ ಅವರಲ್ಲಿ ಸಿದ್ಧಿಸಿದ ಸಾಹಿತ್ಯ ಶಕ್ತಿಯು ಸಹೃದಯರನ್ನು ಬೆರಗುಗೊಳಿಸುತ್ತದೆ. ಸರಳ ಸರಸ ಭಾಷೆಯ ಶೈಲಿಯ ಮೂಲಕ ಮೂರ್ತರೂಪ ತಳೆದ ಅವರ ಒಂದೊಂದು ಕಾವ್ಯವು ಅರ್ಥಪೂರ್ಣ ಮತ್ತು ಸಾರ್ಥಕ ರಚನೆಯಾಗಿ ಅನುಭವಕ್ಕೆ ಬರುತ್ತದೆ ಎಂದಿದ್ದಾರೆ. ಮೂಲತಃ Kalaburagi ಯವರಾದ ಡಾಕ್ಟರ್ ನಾಗೇಂದ್ರ ಮಸೂತಿಯವರು ಈಗಾಗಲೇ ಕನ್ನಡ ಸಾಹಿತ್ಯ ಲೋಕದಲ್ಲಿ ಚಿರಪರಿಚಿತರು. ಕನ್ನಡ ವಿವಿಧ ಸಾಹಿತ್ಯದ ಪ್ರಕಾರಗಳಲ್ಲಿ 22ಕ್ಕೂ ಹೆಚ್ಚು ಕೃತಿಗಳನ್ನು ಪ್ರಕಟಿಸಿದ್ದಲ್ಲದೆ ಕನ್ನಡ ಸಾಹಿತ್ಯ ಸಂಶೋಧನೆ, ವಿಮರ್ಶೆ, ಭಾಷಾ ವಿಜ್ಞಾನ, ಆಧುನಿಕ ವಚನ, ಗ್ರಂಥ ಸಂಪಾದನೆ, ಆಧ್ಯಾತ್ಮ ಕ್ಷೇತ್ರದಲ್ಲಿ ಅನೇಕ ಪುಸ್ತಕಗಳ ಸಂಪಾದನೆ ಮಾಡಿ ಕನ್ನಡ ಸಾರಸ್ವತ ಲೋಕದಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿದ್ದಾರೆ. ಚಿತ್ರಕಲೆ, ಸಂಗೀತದಲ್ಲೂ ಸೈ ಎನಿಸಿಕೊಂಡ ಡಾಕ್ಟರ್ ಮಸೂತಿಯವರು ಕ್ರಿಯಾಶೀಲರು. ಸದಾ ಒಂದಿಲ್ಲ ಒಂದು ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡಿರುತ್ತಾರೆ. ಅಧ್ಯಾಪನದ ಜೊತೆ ಆಡಳಿತದಲ್ಲಿಯೂ ಮೆಚ್ಚುಗೆಯನ್ನು ಪಡೆದುಕೊಂಡು ಸೈ ಎನಿಸಿಕೊಂಡಿದ್ದಾರೆ. ಅವರು ರಚಿಸಿದ ಮುತ್ತಿನ ಮಳೆ ತಾಂಕಾ ಸಂಕಲನ ಅವಲೋಕಿಸಿದಾಗ ಮಹಿಪಾಲ್ ರೆಡ್ಡಿ ಮುನ್ನೂರವರು ಮುನ್ನುಡಿಯಲ್ಲಿ ಬೊಗಸೆಯಲ್ಲಿ ಮಳೆಯ ಹನಿಗಳ ಹಿಡಿಯುತ್ತ ವಿರಹದುರಿ ಬರಹಕ್ಕೆ ಮುನ್ನುಡಿ ಬೆನ್ನುಡಿಗೊಂದು ಪ್ರಾಯದ ಅಭಿಪ್ರಾಯ ವಿಕಾರಕ್ಕೆ ಸಾಕಾರ, ಇದು ಹಿರಿಯ ಸಾಹಿತಿಗಳಾದ ಡಾಕ್ಟರ್ ನಾಗೇಂದ್ರ ಮಸೂತಿಯವರ ತಾಂಕ. ಪುಟ್ಟ ಪುಟ್ಟ ಸಾಲುಗಳಿಂದ ಇಡೀ ಜಗತ್ತಿನ ಸಾಹಿತ್ಯಾಸಕ್ತರ ಮನಸ್ಸನ್ನು ಸೂರೆಗೊಳ್ಳುತ್ತಿರುವ ಸಾಹಿತ್ಯ ಪ್ರಕಾರವೆಂದರೆ ಹೈಕು ಮತ್ತು ತಾಂಕ.
ಇವು ಕೇವಲ ಕವಿತೆಗಳಲ್ಲ, ಧ್ಯಾನದ ಪ್ರತಿಫಲನ. ಅಪೂರ್ವ ಬದುಕಿನ ಝಂಜಾಟಗಳ ನಡುವೆಯೂ ಪ್ರೇಮೋನ್ಮಾದದ ಮೋಡಿ. ಇಂತಹ ವಿಶಿಷ್ಟ ಮತ್ತು ವಿಭಿನ್ನ ಎನಿಸಿರುವ ಜಪಾನಿ ಕಾವ್ಯದ ಪ್ರಕಾರಗಳನ್ನು ಭಾರತೀಯ ನೆಲದಲ್ಲಿ, ಅದರಲ್ಲೂ ಕನ್ನಡ ಸಾಹಿತ್ಯದ ಸಂದರ್ಭದಲ್ಲಿ ಆಲೋಚಿಸುತ್ತಿರುವುದಕ್ಕೆ ನಾವೆಲ್ಲರೂ ಹೆಮ್ಮೆ ಪಡಬೇಕಿದೆ. ಹಾಗೆ ನೋಡಿದರೆ ಇವು ಜಪಾನಿ ಕಾವ್ಯ ಇಂಗ್ಲಿಷ್, ಉರ್ದು ಸೇರಿದಂತೆ ಅನ್ಯ ಭಾಷೆಗಳ ಸಾಹಿತ್ಯ ಕನ್ನಡಕ್ಕೆ ಬಂದಂತೆ ಜಪಾನಿ ಕಾವ್ಯ ಪ್ರಕಾರ ಹೈಕು ಮತ್ತು ತಾಂಕಾ ಕೂಡ ಕನ್ನಡಕ್ಕೆ ಬಂದಿವೆ. ಪ್ರಕೃತಿ ಕುರಿತು ಹೆಚ್ಚು ಧೇನಿಸುವುದೇ ತಾಂಕಾ ಮತ್ತು ಹೈಕು ಪ್ರಕಾರ. ಹಸಿರು ಗಿಳಿ ಎದೆ ಹಣೆಗೆ ಏರಿ ಹಾಡುತ್ತಿಹುದು ಗಿರಿಝರಿ ಕಂದರ ನಿತ್ಯ ಸೊಗಸುಗಳ, ಹೀಗೆ ತಾಂಕಾ ಬರೆದ ಡಾಕ್ಟರ್ ಮಸೂತಿ ಅವರದು ಅಧ್ಯಯನೋಕ್ತ ಬರಹ. ಹೈಕು ಮತ್ತು ತಾಂಕಾ ಬರಹಗಳನ್ನು ಅಧ್ಯಯನ ಮಾಡಿ ಹೊಸ ಸಂಕಲನ ಸೃಷ್ಟಿಸಿದ್ದು ಮಾತ್ರ ಅಭಿನಂದನೀಯವಾದದ್ದು. ಜಪಾನಿನಲ್ಲಿ ಶಾಸ್ತ್ರೀಯವಾಗಿ ಬೆಳೆದ ಇನ್ನೊಂದು ಕಾವ್ಯ ಎಂದರೆ ತಾಂಕಾ. ಟಂಕಾ, ತಾಂಕಾ, ತಾಂಕಾ ಹೀಗೆ ಕರೆಯುವ ತಾಂಕಾ ಆಧುನಿಕ ಜಪಾನೀಸ್ ಕಾವ್ಯ. ತಾಂಕಾ ಎಂದರೆ ಸಣ್ಣ ಕವಿತೆ, ಶಾಸ್ತ್ರೀಯ ಜಪಾನೀಸ್ ಕಾವ್ಯದ ಒಂದು ಪ್ರಕಾರವಾಗಿದೆ. ಜಪಾನೀಸ್ ಸಾಹಿತ್ಯದ ಪ್ರಮುಖ ಪ್ರಕಾರಗಳಲ್ಲಿ ಒಂದಾಗಿದೆ. ಪ್ರಾಯಶಃ ಜಪಾನಿನ ಶಾಸ್ತ್ರೀಯ ಕಾವ್ಯ ಇತಿಹಾಸದಲ್ಲಿಯೇ ಪುರಾತನ ಗ್ರಂಥವೆನ್ನಬಹುದಾದ ಹ್ಯಾಕು ನಿನ್ ಇತ್ತು ಗ್ರಂಥವು ಸುಮಾರು ಕ್ರಿಸ್ತಶಕ 1235ರಲ್ಲಿ ಸದೈ ಫೈಜಿವಾರ್ ಎಂಬ ಮಹಾಕವಿಯಿಂದ ಸಂಪಾದಿಸಲ್ಪಟ್ಟಿತ್ತು. ಇದು ಇಂಗ್ಲಿಷ್ ಭಾಷೆಗೆ ಪ್ರಥಮವಾಗಿ ತರ್ಜುಮೆಗೊಂಡಿದ್ದು 1909ರಲ್ಲಿ, ಇಂದಿಗೆ ಸರಿಸುಮಾರು 100 ವರ್ಷಗಳ ಹಿಂದೆ ವಿಲಿಯಂ ಪೋರ್ಟರ್ ಎಂಬ ಮಹಾನುಭಾವನ ಕಠಿಣ ಪರಿಶ್ರಮದ ಫಲವಾಗಿ ಈ ಪ್ರಾಚೀನ ಹೊತ್ತಿಗೆಯಲ್ಲಿ ಧ್ವಜಿವಾರ್ ಅವರು ತನ್ನದೂ ಸೇರಿಸಿ ಒಟ್ಟು 100 ಕವಿತೆಗಳ ಒಂದೊಂದು ಪ್ರಾತಿನಿಧಿಕ ಪದ್ಯಗಳನ್ನು 1235ರಲ್ಲಿ ಈ ಗ್ರಂಥವಾಗಿ ಪ್ರಕಟಿಸಿದ್ದಾರೆ. ಇದೊಂದು ಅತಿ ವಿಶಿಷ್ಟವಾದ ಸಂಪಾದಿತ ಕೃತಿ ಎಂದೇ ಹೇಳಬೇಕು. ಇದರಲ್ಲಿ ಕ್ರಿಸ್ತಶಕ 670ರಲ್ಲಿ ಅಂದರೆ 7ನೇ ಶತಮಾನದಿಂದ ಆರಂಭಗೊಂಡು ಕ್ರಿಸ್ತಶಕ 1235ರಲ್ಲಿ ಅಂದರೆ 12ನೇ ಶತಮಾನದವರೆಗಿನ ಸುಮಾರು 565 ವರ್ಷಗಳ ಕಾಲಘಟ್ಟದ ಕವನಗಳು ಸೇರಿವೆ. ಒಂದೊಂದು ಕವನಕ್ಕೂ ಒಂದೊಂದು ಆಕರ್ಷಕ ರೇಖಾಚಿತ್ರ ಇದೆ. ಅಷ್ಟೂ ಪುರಾತನವಾದರೂ ಇದು ಇಂದಿಗೂ ಜಪಾನಿನಲ್ಲಿ ಪ್ರಚಲಿತವಾಗಿ ಸಾಮಾನ್ಯರ ಓದಿನ ಒಂದು ಅವಿಭಾಜ್ಯ ಅಂಗವಾಗಿದೆ. ಅಲ್ಲದೆ ಅವರ ಜೀವನದ ಮಧುರ ಕ್ಷಣಗಳೊಂದಿಗೆ, ಹಬ್ಬ ಹರಿದಿನಗಳೊಂದಿಗೆ, ಆಟಪಾಠಗಳೊಂದಿಗೆ ಹಾಸುಹೊಕ್ಕಾಗಿದೆ. ಇವು ಜಗತ್ತಿನ ಎಲ್ಲೆಡೆ ಭಾಷಾಂತರಗೊಂಡು ಶಾಸ್ತ್ರೀಯ ಜಪಾನಿ ಕಾವ್ಯಕ್ಕೆ ಒಂದು ಪ್ರತೀಕವಾಗಿದೆ. ದಿಟ್ಟಿಸಬೇಡ ಕರಗಿ ಹರಿವೆನು ಶರದಿಯೆಡೆ ನಿನಗೂ ಆಮಂತ್ರಣ ಪ್ರಕೃತಿ ಚೆಲುವಿಗೆ ಸಮರ್ಥ ತಾಂಕ ಬರೆದ ಡಾಕ್ಟರ್ ಮಸೂತಿಯವರಿಗೆ ಅಭಿನಂದನೆಗಳು ಸಲ್ಲಲೇಬೇಕು. ಈ ಹೊತ್ತಿಗೆಯಲ್ಲಿ ಎಲ್ಲ ಪದ್ಯಗಳು ತಾಂಕಾ ಎಂದು ಕರೆಯಲ್ಪಡುವ ಈ ಕಾವ್ಯ ಪ್ರಕಾರದ್ದು. ತಾಂಕಾ ಪದ್ಯಗಳು ಗಾತ್ರದಲ್ಲಿ ಬರೇ 5 ಗೆರೆಗಳ 5 7 5 7 7 ರಂತೆ ಒಟ್ಟು 31 ಮಾತ್ರೆಗಳುಳ್ಳ ಇವು ಹೈಕುಗಳಲ್ಲ. ಹೈಕುವಿನಲ್ಲಿ 5 7 5 ಮಾತ್ರೆಗಳಂತೆ ಒಟ್ಟು 17 ಮಾತ್ರೆಗಳು ಇರುತ್ತವೆ. ತಾಂಕಾ ಪ್ರಕಾರವು ಹೈಕುಗಳಿಂದಲೂ ಪುರಾತನವಾಗಿದೆ. ತಾಂಕಾ ಸುಮಾರು 1300 ವರ್ಷಗಳಷ್ಟು ಹಳೆಯದಾದರೆ ಹೈಕುಗಳು ಕೇವಲ 300 ವರ್ಷಗಳಷ್ಟೇ ಹಳೆಯದು. ತಾಂಕಾಗಳು ಭಾವನಾತ್ಮಕವಾಗಿ ಓದುಗನ ಕಲ್ಪನೆಗೆ ಗರಿಕಟ್ಟುವಂತೆ ಇರುತ್ತವಾದರೂ ಹೈಕುಗಳು ಅನುಭವಜನ್ಯವಾದ ಖಚಿತವಾದ ಚಿತ್ರಗಳನ್ನು ನೇರವಾಗಿ ಮನದಲ್ಲಿ ಮೂಡಿಸಿ ಓದುಗನನ್ನು ತಾತ್ವಿಕ ಚಿಂತನೆಗೆ ಹಚ್ಚುವಂತಿರುತ್ತವೆ. ತಾಂಕಾ ಕಿಂಚಿತ್ತೂ ಚೀನಿ ಪದಗಳ ಪ್ರಭಾವವಿಲ್ಲದೆ ಮೂಲತಃ ಜಪಾನಿಯ ಕಾವ್ಯ ಪ್ರಕಾರ. ಇದರಲ್ಲಿ ಪ್ರಾಸ, ಲಯ ಏನೇನೂ ಇಲ್ಲ. ಪುಟ್ಟ ಪದಗಳು ಹಾಗೂ ಮಾತ್ರೆಗಳ ಲೆಕ್ಕದೊಂದಿಗೆ ಛಂದೋಬದ್ಧವಾಗಿವೆ. ಅಂದಿನದ್ದು ರಾಜರು, ಆಸ್ಥಾನ ಪಂಡಿತರು ಮಾತ್ರ ಕಾವ್ಯ ರಚನೆ ಮಾಡುತ್ತಿದ್ದ ಕಾಲ. ಕಾವ್ಯ ಜನಸಾಮಾನ್ಯರ ಕಿವಿಗೂ ಬೀಳದಿರುತ್ತಿದ್ದ ಕಾಲ. ಈ ಚುಟುಕುಗಳು ಅಥವಾ ಕವನಗಳು ಜೀವನದ ಸಣ್ಣ ಪುಟ್ಟ ದೃಶ್ಯಗಳ ಚಿತ್ರಣವೇ ಆಗಿದ್ದು, ಅವುಗಳ ಕೇಂದ್ರದಲ್ಲಿ ಇರುವುದು ಅಥವಾ ಪ್ರೇಮ. ಅತ್ಯಂತ ಹೃದಯಂಗಮವಾಗಿಯೂ ಧ್ವನಿಪೂರ್ಣಕವಾಗಿಯೂ ಅತಿ ತೀವ್ರವಾಗಿ ತಟ್ಟುವ ಈ ತಾಂಕಾ ಕವನಗಳು ಇಂದಿಗೂ ಜಪಾನೀಯರ ಮನದಲ್ಲಿ ಮನೆ ಮಾಡಿವೆ. ಈ ಪದ್ಯಗಳು ಶಬ್ದಗಳ ಮೂಲಕ ಪ್ರಕೃತಿಯ ಸಣ್ಣ ಸಣ್ಣ ಚಿತ್ರಗಳನ್ನು ಕಟ್ಟಿಕೊಡುತ್ತವೆ. ಕನ್ನಡದ ಹಿರಿಯ ಲೇಖಕರಾದ ಡಾಕ್ಟರ್ ಮಸೂತಿಯವರು ಅವರ ಸಂವೇದನಾಶೀಲ ಬರಹಗಳ ಜೊತೆಗೆ ಮತ್ತೊಂದು ಸೇರ್ಪಡೆ ಎಂದರೆ ತಾಂಕಾ ಕಾವ್ಯ. ಹೊಸತನದ ಬರಹದ ತುಡಿತದಲ್ಲಿ ಅತ್ಯಾಸಕ್ತಿಯನ್ನು ತೋರಿ ಕೆಲವೇ ದಿನಗಳಲ್ಲಿ ತಾಂಕಾ ಸಾಹಿತ್ಯವನ್ನು ಬರೆದು ಪ್ರಕಟಗೊಳಿಸುವಲ್ಲಿ ಅವರದು ಅಹರ್ನಿಶಿ ಪ್ರಯತ್ನ. ಅವರ ಪ್ರಯತ್ನ ಸಾರ್ಥಕ. 150ಕ್ಕೂ ಹೆಚ್ಚು ತಾಂಕಾಗಳನ್ನು ಬರೆಯುವ ಮೂಲಕ ಹೊಸ ಪ್ರಯೋಗಕ್ಕೆ ಕೈ ಹಾಕಿದ್ದಾರೆ. ಕೃತಿಯ ಮುದ್ರಣ ಅಂದವಾಗಿದ್ದು, Kalaburagi ಯ ರೇವಣಸಿದ್ದೇಶ್ವರ ಪ್ರಕಾಶನದಿಂದ ಪ್ರಕಟಗೊಂಡ ಈ ಕೃತಿಯಲ್ಲಿ 88 ಪುಟಗಳು ಇದ್ದು 95 ರೂಪಾಯಿ ಬೆಲೆ ನಿಗದಿಪಡಿಸಲಾಗಿದೆ. ಕೃತಿಯ ಕೊನೆಯ ಭಾಗದಲ್ಲಿ ಮುತ್ತಿನ ಮಳೆ ತಾಂಕಾ ಸಂಕಲನಕ್ಕೆ ಡಾಕ್ಟರ್ ವಿಜಯಕುಮಾರ್ ಪರುತೆಯವರು ಬೆನ್ನುಡಿಯಲ್ಲಿ ತಾಂಕಾ ಜಪಾನಿಯ ಕಾವ್ಯ ಪ್ರಕಾರವಾಗಿದ್ದು, ಕನ್ನಡದಲ್ಲಿ ತಾಂಕಾ ಸಾಹಿತ್ಯವನ್ನು ಬರೆದವರು ಅಪರೂಪ. ಇವರ ತಾಂಕಾಗಳಲ್ಲಿ ಶೃಂಗಾರದ ಮುತ್ತಿನ ಮಳೆ ಸುರಿದರೆ ಇಲ್ಲಿಯ ಬಹುತೇಕ ತಾಂಕಗಳು ವಿರಹವೇದನೆ, ಸಂಯೋಗ, ಶೃಂಗಾರ ವರ್ಣನೆ, ನೋವು ನಲಿವು, ಸೊಬಗು, ಪ್ರೀತಿಯ ದಾಹ ಮತ್ತು ನಾಯಕ ನಾಯಕಿಯ ಮಧ್ಯೆ ಸಂವಾದ, ಹೀಗೆ ಹಲವು ಮಗ್ಗಲುಗಳ ಶೃಂಗಾರ ಭಾವವನ್ನು ಬಿಂಬಿಸಿದ್ದಾರೆ ಎಂದಿದ್ದಾರೆ.
ಇದುವರೆಗೆ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಕಲ್ಲಯ್ಯ ಆರ್ ಸ್ಥಾವರ್ಮಠ್ ಅವರ ಸಮಗ್ರ ಕಾವ್ಯ ಕಾವ್ಯ ಯೋಗ ಹಾಗೂ ಡಾಕ್ಟರ್ ನಾಗೇಂದ್ರ ಮಸೂತಿ ಅವರ ತಾಂಕಾ ಕವನ ಸಂಕಲನ ಮುತ್ತಿನ ಮಳೆ ಈ ಪುಸ್ತಕಗಳ ಪರಿಚಯ ಮಾಡಿಕೊಂಡಿರಿ. ಪುಸ್ತಕಗಳನ್ನು ಪರಿಚಯಿಸಿದವರು ಡಾಕ್ಟರ್ ಶರಣಬಸಪ್ಪ ವಡ್ಡನಕೇರಿ.
ನಿರ್ಮಾಣ ನೆರವು ಮಧು ದೇಶ್ಮುಖ್.
ನಿರ್ಮಾಣ ಶಾರದಾ ಜಂಬಲ್ದಿನ್ನಿ.
ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮ ಪ್ರಸಾರವಾಯಿತು.